Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣವನ್ನು ಪಡೆಯೋದಕ್ಕೆ ಮಹಿಳೆಯರಿಗೆ ಅರ್ಹತೆ ಇಲ್ಲ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣವನ್ನು ಸ್ಟಾಪ್ ಮಾಡಬೇಕು. ಜೊತೆಗೆ ಶಕ್ತಿ ಯೋಜನೆ ಏನಿದೆ, ಸೊ ಈ ಒಂದು ಶಕ್ತಿ ಯೋಜನೆಯೂ ಕೂಡ ಬಂದ್ ಮಾಡಿ ಮಹಿಳೆಯರು ಫ್ರೀಯಾಗಿ ಓಡಾಡೋದನ್ನು ನಾವು ಸ್ಟಾಪ್ ಮಾಡಬೇಕು. ಜೊತೆಗೆ ಟಿಕೆಟನ್ನು ತೆಗೆದುಕೊಂಡು ಮಹಿಳೆಯರು ಓಡಾಡಬೇಕು. ಇದ್ರ ಜೊತೆಗೆ ಟಿಕೆಟ್ ದರವನ್ನು ಹೆಚ್ಚಳ ಮಾಡಬೇಕು ಅನ್ನೋ ಒಂದು ಮಾಹಿತಿ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಿಮಗೆ ವಿವರವನ್ನು ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಮಿಸ್ ಮಾಡದೆ ಕೊನೆಯವರೆಗೂ ಕೂಡ ನೋಡಿ. ಜೊತೆಗೆ ಆದಷ್ಟು ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳೋದಕ್ಕೂ ಕೂಡ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಶನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇವಾಗ ಆಗಲೇ ತುಂಬ ವೈರಲ್ ಆಗಿರುವಂತಹ ನ್ಯೂಸ್ ಅಂತ ಅಂದರೆ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರಲಿಲ್ಲ. ಸೊ ಲೋಕಸಭಾ ಚುನಾವಣೆ ರಿಸಲ್ಟ್ ಬಂತು, BJP ಸರ್ಕಾರ ಆಡಳಿತಕ್ಕೆ ಬರ್ತಾ ಇದೆ. ಸೊ ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಬೇಸರಗೊಂಡು ಮಹಿಳೆಯರು ನಮಗೆ ಏನು ಒಂದು ಮೋಸವನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡೆದುಕೊಳ್ಳೋದಕ್ಕೆ ಅವ್ರಿಗೆ ಅರ್ಹತೆ ಇಲ್ಲ. ಸೊ ಅದಕ್ಕಿಂತ ಮುಂಚೆ ಇವಾಗ ಶಕ್ತಿ ಯೋಜನೆ ಬಗ್ಗೆ ಮಾತಾಡೋಣ. ಸೊ ಇವಾಗ ಏನಂತ ಅಂದ್ರೆ ಸಾರಿಗೆ ಸಚಿವರಾಗಿರುವಂತಹ ಕೆಲವೊಬ್ರು ಮಾತಾಡ್ತಿದಾರಂತೆ, ಸಾರಿಗೆ ಸಂಸ್ಥೆಗೆ ಸೇರಿರೋರೆಲ್ಲರೂ ಕೂಡ. ಇವಾಗ ಏನಂತ ಅಂದ್ರೆ ಈ ಒಂದು ಉಚಿತ ಬಸ್ ಪ್ರಯಾಣವನ್ನ ಏನ್ ಕೊಟ್ಟಿದ್ವಿ ಮಹಿಳೆಯರಿಗೆ, ಅದನ್ನ ನಾವು ಸ್ಟಾಪ್ ಮಾಡಬೇಕು. ಸೊ ಯಾಕೆ ಅಂತ ಅಂದ್ರೆ ಇವಾಗ ನಮಗೆ ಸಾರಿಗೆ ಬಸ್ಗಳಿಗೆ ಮೇಂಟೆನೆನ್ಸ್ಗಾಗಿರ್ಬೋದು ಅಥವಾ ಡಿಪೋ ಮೇಂಟೆನೆನ್ಸ್ಗಾಗಿರ್ಬೋದು, ಯಾವುದಕ್ಕೂ ಕೂಡ ಹಣ ಸಾಕಾಗ್ತಿಲ್ಲ. ಸೊ ಸರ್ಕಾರ ಏನೋ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಅವ್ರು ಕೊಡ್ತಿರುವಂತಹ ಹಣ ಸಾಕಾಗ್ತಿಲ್ಲ. ಸರ್ಕಾರ ಕಳಿಸ್ತಾ ಇದೆ, ಬಟ್ ಯಾವುದೇ ರೀತಿ ಮೇಂಟೆನೆನ್ಸ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಹಾಗಾಗಿ ಈ ಒಂದು ಶಕ್ತಿ ಯೋಜನೆನ ಸ್ಟಾಪ್ ಮಾಡಬೇಕು. ಇದ್ರ ಜೊತೆಗೆ ವಿದ್ಯಾರ್ಥಿಗಳಿಗಾಗಿರ್ಬೋದು, ವಯಸ್ಕರಿಗಾಗಿರ್ಬೋದು, ಜೆಂಟ್ಸ್ಗಾಗಿರ್ಬೋದು, ಸೊ ಈ ರೀತಿ ಹತ್ತು ಹಲವಾರು ಜನರಿಗೂ ಕೂಡ ಇದರಿಂದ ಪ್ರಾಬ್ಲಮ್ ಆಗ್ತಿದೆ. ಸೊ ಯಾಕೆಂತಂದ್ರೆ ಆಲ್ರೆಡಿ ಕೋರ್ಟ್ ಮೆಟ್ಲನ್ನು ಕೂಡ ಮಕ್ಕಳು ಏನಂತ ಅಂದರೆ ಕಾಲೇಜು ವಿದ್ಯಾರ್ಥಿಗಳು ಹೇರಿದ್ರು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವಾಗ ಶಕ್ತಿ ಯೋಜನೆನ ಸ್ಟಾಪ್ ಮಾಡಬೇಕು ಅನ್ನೋ ಒಂದು ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಇದ್ರ ಜೊತೆಗೆ ಮಹಿಳೆಯರು ಕೂಡ ಟಿಕೆಟ್ ತೆಗೆದುಕೊಂಡು ಓಡಾಡಬೇಕು. ಅದ್ರ ಜೊತೆಗೆ 3-4 ವರ್ಷದಿಂದ ಈ ಒಂದು ಬಸ್ ಟಿಕೆಟ್ ದರವನ್ನು ಹೆಚ್ಚಳ ಮಾಡಿಲ್ಲ. ಸೊ ಹಾಗಾಗಿ ಟಿಕೆಟ್ ದರವನ್ನು ಕೂಡ ಹೆಚ್ಚಳ ಮಾಡಬೇಕು ಅನ್ನೋ ಒಂದು ಮಾಹಿತಿಯನ್ನ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ಹಲವಾರು ಚರ್ಚೆಗಳು ನಡೀತಾ ಇದೆ. ಸೊ ಇನ್ನೂ ಕನ್ಫರ್ಮೇಷನ್ ಆಗಿ ಮಾಹಿತಿ ಬಂದಿಲ್ಲ. ಬಂದರೆ ನಿಮಗೆ ಅಪ್ಡೇಟನ್ನು ಕೊಡ್ತೀನಿ. Then next ಇವಾಗ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಆಗಿರುವ ಫಾಲ್ಟ್ ಇದು. ಸೊ ಹಾಗಾಗಿ ನಾವು ಮಹಿಳೆಯರಿಗೇನೋ 2000 ರೂಪಾಯಿ ಹಣವನ್ನು ಕೊಟ್ವಿ. ಬಟ್ ಇಲ್ಲಿ ಏನಂತ ಅಂದರೆ ಗಂಡಸರಿಗೆ ಯಾವುದೇ ಒಂದು ರೀತಿಯಾದಂತಹ ಯೋಜನೆಯನ್ನು ಕೊಡಲಿಲ್ಲ. ಅವರನ್ನು ಹೊರತುಪಡಿಸಿ ನಾವು ಮಹಿಳೆಯರಿಗೆ ಏನು ಯೋಜನೆಯನ್ನು ಕೊಟ್ವಿ, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಎಲ್ಲದನ್ನು ಕೂಡ ಮಹಿಳೆಯರಿಗೋಸ್ಕರನೇ ಅಂತಲೇ ಮೀಸಲಿಟ್ಟಿದ್ದೀವಿ. ಸೊ ಅವರೇ ಓಟ್ ಹಾಕಿದ್ರು ಕೂಡ ನಾವು 9 ಸ್ಥಾನ ಪಡೆದಿದ್ದೀವಿ ಇವಾಗ. ಸೊ ಅದ್ರ ಬದಲು ನಾವು 20 ಸ್ಥಾನಗಳನ್ನು ಮಿನಿಮಮ್ ಅಂದರೂ ಕೂಡ ಪಡೆದುಕೊಳ್ತಾ ಇದ್ದು. ಸೊ ಹಾಗಾಗಿ ಉಂಡ ಮನೆಗೆ ದ್ರೋಹ ಅನ್ನೋ ರೀತಿ ಮಹಿಳೆಯರು ಇವಾಗ ನಮಗೆ ಓಟ್ ಹಾಕಿಲ್ಲ. ಸೊ ರಾಹುಲ್ ಗಾಂಧಿ ಅವರು ಒಂದು ಚರ್ಚೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನಂತ ಅಂದರೆ, ಎಲ್ಲಿ ಪ್ರಾಬ್ಲಮ್ ಆಯಿತು, ಗೃಹಲಕ್ಷ್ಮಿ ಯೋಜನೆಯ ಹಣ ಎಲ್ರಿಗೂ ಕೂಡ ತಲುಪಿಲ್ವಾ, ಸೊ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದ್ರ ಬಗ್ಗೆ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, DK Shivakumar sir ಆಗಿರ್ಬೋದು, ಸೊ ಇವ್ರ ಜೊತೆ ಚರ್ಚೆಯನ್ನು ಮಾಡ್ತೀನಿ. ಸೊ ಎಲ್ಲಿ ನಮಗೆ ಫಾಲ್ಟ್ ಆಯಿತು ಅನ್ನೋದ್ರ ಬಗ್ಗೆ ಒಂದು ಚರ್ಚೆಯನ್ನು ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಬಟ್ ಇಲ್ಲಿ ಏನಂತ ಅಂದರೆ, ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಕೊಟ್ಟರು, ಶಕ್ತಿ ಯೋಜನೆ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಎಲ್ಲ ಒಂದು ಫೆಸಿಲಿಟೀಸ್ನ ಕೊಟ್ಟರು. ಬಟ್ ಏನಂತ ಅಂದರೆ ಇಲ್ಲಿ ವಿಧಾನಸಭಾ ಚುನಾವಣೆಗೆ ಈ ಒಂದು ಯೋಜನೆಗಳನ್ನು ಹೊರಡಿಸಿದ್ದು. ಬಟ್ ಇಲ್ಲಿ ಲೋಕಸಭಾ ಚುನಾವಣೆಗೂ ಇದು ಫಾಲ್ಟ್ ಆಯಿತು ಅಂತ ಅದನ್ನು ತೆಗೆದುಕೊಂಡು ಬಂದು ಇದ್ರ ಮೇಲೆ ಹಾಕ್ತಿರೋದು ಸರಿ ಅಂತ ಅನ್ಸೋದಿಲ್ಲ ನಮ್ಮ ಪ್ರಕಾರ. ಸೊ ನಿಮ್ಮ ಪ್ರಕಾರ ಏನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ನೀವು ಮೆಸೇಜನ್ನು ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ಯಾವ ರೀತಿ ಬೇಕಿದ್ರೂ ನೀವು ಮೆಸೇಜನ್ನು ಮಾಡ್ಬೋದು. ಸೊ ಈ ನಿಮ್ಮ ಮನಸ್ಸಲ್ಲಿ ಏನು ಅನಿಸುತ್ತೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ, ನಮಗೂ ಕೂಡ ತಿಳಿಯುತ್ತೆ ಇದು ಸರಿನಾ ಅಥವಾ ತಪ್ಪಾ. ಇವಾಗೇನೋ ಮಹಾಲಕ್ಷ್ಮಿ ಯೋಜನೆಯಡಿ 1 ಲಕ್ಷ ಹಣವನ್ನು ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಇಲ್ಲಿ ಸೋತ ಕಾರಣ ಇವಾಗ 1 ಲಕ್ಷ ರೂಪಾಯಿ ಹಣವನ್ನು ಯಾರಿಗೂ ಕೂಡ ಕೊಡೋದಿಲ್ಲ. BJP ಮತ್ತು ಕಾಂಗ್ರೆಸ್ ನಡುವೆ ಅವರನ್ನ ಇವರು ಹೀನಗಳಿಯೋದು, ಇವ್ರನ್ನ ಅವರು ಹೀನಗಳಿಯೋದು ಕಾಮನ್ ಅದು. ಇವಾಗ ಮನುಷ್ಯರಾದರೂ ಕೂಡ ಅಷ್ಟೇ ಅಲ್ವಾ, ಇದು ರಾಜಕೀಯ ಅಂತ ಅಲ್ಲ, ನಾವು ಜನರಲ್ ಆಗಿ ಮಾತಾಡೋದಾದ್ರೂ ಅಷ್ಟೇನೆ ಮಾಡೋದು. ಸೊ ಹಾಗಾಗಿ ಇವಾಗ ಈ ರೀತಿ ಚರ್ಚೆ ನಡೀತಾ ಇದೆ. ಅದರಿಂದ ಇವಾಗ ಏನಂತ ಅಂದರೆ ಶಕ್ತಿ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆ ಎರಡನ್ನೂ ಕೂಡ ಬಂದ್ ಮಾಡಬೇಕು ಅನ್ನೋ ರೀತಿಯಾಗಿ ಚರ್ಚೆಗಳು ತುಂಬಾ ನಡೀತಾ ಇದೆ. ಸೊ ಇದ್ರ ಬಗ್ಗೆ ಯಾವುದನ್ನು ಬಂದ್ ಮಾಡ್ತಾರೆ, ಏನು ಒಂದು ಮಾಹಿತಿ ಕೊಡ್ತಾರೆ, ಏನು ಒಂದು ಹೊಸ ಅಪ್ಡೇಟನ್ನು ಕೊಡ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ. Thank you friends, bye bye.